ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಶಂಖಾರಿ ಚಾಪಶರಭಿನ್ನ ಕರಾಂ ತ್ರಿನೇತ್ರಾಂ ತಿಗ್ಮೇತರಾಂ ಶುಕ್ಲಯಾಂ ಲಸತ್ಕಿರೀಟಾಂ ಸಿಂಹಸ್ಥಿತಾಂ ಸಸುಲ ಸಿದ್ಧನತಾಂ ಚ ದುರ್ಗಾಂ ದೂರ್ವಾನಿವಾಂ ದುರಿತವರ್ಗ ರಾಂ ನಮಾಮಿ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಕಂಠೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿ ಚ ಮಹಾಗೌರಿ ಚಾಷ್ಟಕಂ ನವಮಂ ಸಿದ್ಧದಾತ್ರಿ ಚ ನಮದುರ್ಗ ಪ್ರಕೀರ್ತಿತ. ಓಂ ಹ್ರೀಂ ದುರ್ಗಾಯ ನಮಃ. ನಮ್ಮ ಟಿವಿಯನ್ನು ವೀಕ್ಷಣೆಯನ್ನು ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಶರನ್ನವರಾತ್ರಿಯ ಏಳನೇ ದಿವಸದ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕಾಳರಾತ್ರಿ, ಇವತ್ತಿನ ತಾಯಿಯ ಏಳನೇ ದಿವಸದ ಪೂಜೆ ಹೇಳ್ತಕ್ಕಂಥದ್ದು. ಕಾಳರಾತ್ರಿಯ ಸ್ವರೂಪದಲ್ಲಿ ತಾಯಿಯನ್ನು ಇವತ್ತು ಆರಾಧನೆಯನ್ನು ಮಾಡಬೇಕು ಹೇಳುವಂಥದ್ದು. ನೋಡಿ, ಪ್ರತಿಯೊಂದು ದಿವಸವೂ ಸಹಿತವಾಗಿ ತಾಯಿಯ ವಿವಿಧ ರೂಪಗಳು, ವಿವಿಧ ರೀತಿಯಾದಂಥ ಅಲಂಕಾರಗಳು, ವಿವಿಧ ರೀತಿಯಾದಂಥ ಭಕ್ಷ್ಯಭೋಜ್ಯಗಳು, ನೈವೇದ್ಯವನ್ನು ಅವ ತಾಯಿಗೆ ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಎರಡೇ ದಿವಸ ಇರುವಂಥದ್ದು ಅಲ್ವಾ, ದುರ್ಗಾಷ್ಟಮಿ ಮಹಾನವಮಿ. ನಾಳೆಯ ದಿವಸ ದುರ್ಗಾಷ್ಟಮಿ, ಕೊನೆಯ ದಿವಸ ಮಹಾನವಮಿ. ಆ ಮಹಿಷಾಸುರನ್ನ ವಧೆಯನ್ನು ಮಾಡಿ ಲಕ್ ಪ್ರಪಂಚವನ್ನು ರಕ್ಷಣೆ ಮಾಡಿರ್ತಕ್ಕಂಥ ದಿನ ಹೇಳುವಂಥದ್ದು ಇವತ್ತಿನ ದಿವಸ ಏಳನೇ ದಿವಸ. ನೋಡಿ, ಕಾಳರಾತ್ರಿ ಇರ್ತಕ್ಕಂಥದ್ದು. ಉಗ್ರರೂಪ ತಮೋಗುಣ ಜಗತ್ತಿಗೆ ನೆಮ್ಮದಿಯನ್ನು ನೀಡಲಿಕ್ಕೆ ತಾಯಿ ಹೇಳ್ತಕ್ಕಂಥವಳು ಉಗ್ರ ರೂಪವನ್ನು ತಾಳಿದಾಳೆ ಹೇಳುವಂಥದ್ದುಂಟು. ಜಗತ್ತಿಗೆ ನೆಮ್ಮದಿಯನ್ನು ನೀಡುವಂಥ ಕಾರಣದಿಂದಾಗಿ ಉಗ್ರ ರೂಪವನ್ನು ತಾಳಿರುವಂಥ ತಾಯಿಯನ್ನು ತಣಿಸುವಂಥದ್ದು ಇವತ್ತಿನ ದಿವಸ. ಸಾತ್ವಿಕವಾಗಿರ್ತಕ್ಕಂಥ ವೃದ್ಧಿ ಆಗಬೇಕು ಅಂಥೇಳಿ ಈ ಏಳು ಎಂಟು ಒಂಬತ್ತು ಈ ಮೂರು ದಿವಸಗಳು ಮಹಾಲಕ್ಷ್ಮಿಯ ಸ್ವರೂಪವನ್ನು, ಹೆಚ್ಚಿನದಾಗಿ ಸರಸ್ವತಿಯ ಸ್ವರೂಪವನ್ನು, ಈ ಮಧ್ಯದಲ್ಲಿ ರಜೋಗುಣ ವೃದ್ಧಿಗೆ ಮಹಾಲಕ್ಷ್ಮಿಯನ್ನು, ಕೊನೆಯ ಮೂರು ದಿವಸ ಆ ಒಂದು ಸಾತ್ವಿಕ ಗುಣವನ್ನು ವೃದ್ಧಿ ಮಾಡಲಿಕ್ಕೆ ಆ ವಾಗ್ದೇವತೆಯಾಗಿರ್ತಕ್ಕಂಥ ಸರಸ್ವತಿಯ ಸ್ವರೂಪವನ್ನು ಮಾಡಿ ಉಗ್ರತೆಯನ್ನು ಕಡಿಮೆ ಮಾಡುವಂಥದ್ದು, ಶಮನವನ್ನು ಮಾಡುವಂಥದ್ದು. ಅದಕ್ಕೋಸ್ಕರವಾಗಿ ಆ ಒಂದು ತಾಯಿಯನ್ನು ಇವತ್ತಿನ ದಿವಸ ಕಾಳರಾತ್ರಿ ಇರತಕ್ಕಂಥ ಸ್ವರೂಪದಲ್ಲಿ ಆರಾಧನೆಯನ್ನು ಮಾಡುವಂಥದ್ದು. ಕಪ್ಪು ಬಣ್ಣ ಅನ್ನುವಂಥದ್ದು ಇವತ್ತು ಕಾಲರಾತ್ರಿ ಅಂತ ಹೇಳಿದ್ರೆ ಕಾಲನ ಪುರುಷನಿಗೆ ಬದಲಾವಣೆಯನ್ನು ತರ್ತಕ್ಕಂಥವಳು ಕಾಲರಾತ್ರಿ ಅಂತ ಹೇಳಿದ್ರೆ. ಕಾಲಪುರುಷ ಅಂತಂದರೆ ಯಮಧರ್ಮ ಅಲ್ವಾ, ಆ ಕಾಲಪುರುಷನಲ್ಲೇ ಬದಲಾವಣೆಯನ್ನು ತರ್ತಕ್ಕಂಥ ಶಕ್ತಿ ಆ ತಾಯಿಗಿದೆ ಹೇಳುವಂಥದ್ದುಂಟು. ಇವತ್ತಿನ ದಿವಸ ತಾಯಿಗೆ ಆ ಒಂದು ಸಾಯಂಕಾಲದ ಸಂದರ್ಭದಲ್ಲಿ ಈ ಒಂಬತ್ತು ದಿವಸಗಳು ಸಹಿತವಾಗಿ ಮುತ್ತೈದೆ ಸುವಾಸಿನಿಯರ ಪೂಜೆ ಹೇಳುವಂಥದ್ದು ಮಾಡಲೇಬೇಕಾಗಿರುವಂಥದ್ದು, ಕುಮಾರಿ ಪೂಜೆ ಹೇಳುವಂಥದ್ದು, ಪ್ರಕಟಿತ ಶಕ್ತಿ ಅಪ್ರಕಟಿತ ಶಕ್ತಿ ಅಲ್ವಾ. ಅದಕ್ಕೋಸ್ಕರವಾಗಿ ಕುಮಾರಿ ಸುವಾಸನೆ ಅಂತ ಹೇಳಿದ್ರೆ ಪ್ರಕಟವಾಗ್ತ ಪ್ರಕಟಿತವಾದಂಥ ಶಕ್ತಿ. ಆ ಒಂದು ಯಾವುದು ಸುವಾಸಿನಿ ಅಂತ ಹೇಳಿದ್ರೆ, ಕೌಮಾರಿ ಅಂತ ಹೇಳಿದ್ರೆ ಅಪ್ರಕಟಿತವಾಗಿರುವಂಥ ಶಕ್ತಿ. ಅದಕ್ಕೋಸ್ಕರವಾಗಿ ಅವರಿಬ್ಬರನ್ನೂ ಸಹಿತವಾಗಿ ಆರಾಧನೆಯನ್ನು ಮಾಡಿ ವಾಯನದಾನವನ್ನು ಕೊಡ್ತಕ್ಕಂಥದ್ದು, ಭೋಜನವನ್ನು ಕೊಡುವಂಥದ್ದು, ಇದರಿಂದಾಗಿ ತಾಯಿ ಸಂಪ್ರೀತಳಾಗ್ತಾಳೆ ಹೇಳ್ತಕ್ಕಂಥದ್ದುಂಟು. ಅದಕ್ಕೋಸ್ಕರವಾಗಿ ಹೌದಾ, ಪ್ರತಿಯೊಂದಕ್ಕೂ ಸಹಿತವಾಗಿ ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸ್ವರೂಪ ನಮಸ್ತಸ್ಯೈ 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 ನಮೋ ನಮಃ. ಶಕ್ತಿಯ ಸ್ವರೂಪ ಅಂತ ಹೇಳ್ತೀವಿ. ಪ್ರಮುಖವಾಗಿರುವಂಥದ್ದು ಪ್ರಕೃತಿಯ ಸ್ವರೂಪವಾಗಿರ್ತಕ್ಕಂಥದ್ದು ಆ ತಾಯಿ ಹೇಳುವಂಥವಳು. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಕಾಳರಾತ್ರಿಯ ಸ್ವರೂಪವನ್ನು ಆರಾಧನೆ ಮಾಡುವಂಥದ್ರಿಂದಾಗಿ ನಮಗೆ ಬರ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ಕೆಟ್ಟದಾದಂಥ ಪರಿಣಾಮಗಳು, ಮನುಷ್ಯನಲ್ಲಿರ್ತಕ್ಕಂಥ ಎಲ್ಲ ತಮೋಗುಣಗಳು ನಿವಾರಣೆಯಾಗಿ ಸಾತ್ವಿಕತೆ ಹೇಳ್ತಕ್ಕಂಥದ್ದು ವೃದ್ಧಿಯಾಗಲಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಎರಡೇ ದಿವಸ ಇರುವಂಥದ್ದು ಪ್ರಮುಖವಾಗಿ ಕೊನೆಯದಾಗಿ ಎರಡನೇ ತಾರೀಕಿಗೆ ವಿಜಯದಶಮಿ ಸಂಭ್ರಮದ ಆಚರಣೆ ಹೇಳುವಂಥದ್ದು. ಅದರ ವಿಶೇಷತೆಯನ್ನು ಮುಂದಿನ ಭಾಗಗಳಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡೋಣ. ಇವತ್ತಿನ ದಿವಸ ಎಲ್ಲರೂ ಸಿದ್ಧವಾಗಿ ತಾಯಿಯನ್ನು ಆರಾಧನೆ ಮಾಡಿ ಅವರ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗೋಣ ಹೇಳ್ತಾ, ನಾಳೆ ದಿವಸ ಪುನಃ ಈ ಒಂದು ಶರನ್ನವರಾತ್ರಿಯ ವಿಶೇಷವಾದಂಥ ದುರ್ಗಾಷ್ಟಮಿಯ ಪ್ರಯುಕ್ತವಾಗಿರುವಂಥ ಯಾವ ರೀತಿಯಾದಂಥ ಆರಾಧನೆಯನ್ನು ಮಾಡುವಂಥದ್ದು ವಿಮರ್ಶೆ ಮಾಡುವಂಥ ಸಂದರ್ಭವನ್ನು ನಾಳೆ ದಿವಸ ಭೇಟಿಯಾಗೋಣ ಅಂತ ಹೇಳ್ತಾ, ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.